ಕ್ಯಾಬಿನೆಟ್ನಲ್ಲಿ ಅದನ್ನು ವಾಪಸ್ ತೆಗೆದುಕೊಂಡಿದ್ದಾರೆ.
Now, ladies and gentlemen, I'm going to request you to please uh, take seats.
ಹಾಗಾಗಿ ಅದರ ಬಗ್ಗೆ ನಿಮ್ಮ reaction sir?
ಮೊದಲನೇದಾಗಿ ಕಾಂಗ್ರೆಸ್ party ಮತ್ತು ಸಿದ್ದರಾಮಯ್ಯನವರು
And media members, uh, if we can please take that conversation outside. I request uh, everybody in the room to please take seats.
ಸಂಪೂರ್ಣವಾಗಿ ಭಯಭೀತರಾಗಿದ್ದಾರೆ. ಆ ಭಯದ ಕಾರಣದಿಂದ ಈ ರೀತಿ ಅತ್ಯಂತ ಒಂದು ಕ್ಷುಲ್ಲಕವಾದಂಥ ರಾಜಕಾರಣವನ್ನು ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
And we are going to be beginning with.
ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನಿನ್ನೆ ಸಿದ್ದರಾಮಯ್ಯನವರು ನಿಮ್ಮ ಪಾರ್ಟಿಯಲ್ಲಿ ಕರ್ನಾಟಕದಲ್ಲಿ ಯಾರಾದರೂ ಒಬ್ಬರಾದರೂ ಭ್ರಷ್ಟಾಚಾರ ಇಲ್ಲದಾರದಂಥವರು ಇದ್ದರೆ ನಾನು ನಿಮಗೆ ಸನ್ಮಾನ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್
ಸಿದ್ದರಾಮಯ್ಯನವರೇ, ನೀವೇ ಒಬ್ಬ ದೊಡ್ಡ ಭ್ರಷ್ಟಾಚಾರಿ, ನೀವೇನು ಮಾತಾಡ್ತೀರಿ ನೀವು? ನಿಮ್ಮ ಎಪ್ಪತ್ತು ಲಕ್ಷ ರೂಪಾಯಿ ವಾಚ್ ಏನಾಯಿತು ಸಿದ್ದರಾಮಯ್ಯನವರೇ? ನಿಮ್ಮ ಮೂಡ ಹಗರಣ ಅಂತೂ ಈಗ ನಡೀತಾನೇ ಇದೆ, ವಾಲ್ಮೀಕಿ ಹಗರಣ ಏನಾಯಿತು? ನೀವೇ ಸ್ಥಾಪನೆ ಮಾಡಿದಂಥ, ನೀವೇ ಸ್ಥಾಪ್ ಕಾನ್ಸ್ಟಿಟ್ಯೂಟ್ ಮಾಡಿದಂಥ ರೀಡು ವಿಷಯದಲ್ಲಿ ಕೆಂಪಣ್ಣ ಆಯೋಗದ ವರದಿಯನ್ನು ನೀವು ಕಾರಣಗಳನ್ನು ಹೇಳಕ್ಕೆ ಹೋಗ್ಬೇಡ್ರಿ. ನೀವು ಯಾಕೆ ಮಾಡಿಲ್ಲ, ಅವ್ರು ಯಾಕೆ ಮಾಡಿಲ್ಲ, ಇವ್ರು ಯಾಕೆ ಮಾಡಿಲ್ಲ, ನೀವು ಮಾ ಆಯೋಗ ಯಾರು ಸ್ಥಾಪನೆ ಮಾಡಿದ್ದು? ನೀವು ಮಾಡಿದ್ದು, ನೀವು ಕೊಡ್ರಿ ಅದನ್ನು. ಅದು ಬಿಟ್ಟು ಸಿ ಬಿ ಐಕ ಇವರು ಹಿಂತಕ್ಕೊಂಡು ಭಾಳ ದಿವಸ ಆಗಿತ್ತು. ಆದರೆ ಈಗ ಲೋಕಾಯುಕ್ತ ಕೊಟ್ಟಿದ್ದಾರೆ, ಮೊದಲು ರಾಜೀನಾಮೆ ಕೊಡ್ತಾರಲ್ಲ ಹೇಳ್ರಿ. ಇದೆಲ್ಲ ಡೈವರ್ಟ್ ಮಾಡುವಂಥ ವಿಷಯ ಇದು.
ಇಲ್ಲ ಸರ್, ಇಲ್ಲ. ಇವತ್ತು ಏನಾಗಿದೆ ಅಂದರೆ, ಇವರಿಗೆ ಲೋಕಾಯುಕ್ತದಲ್ಲಿ ಏನು ಅಂದ್ರೆ ಎನ್ಕ್ವೈರಿ ಮಾಡೋದಕ್ಕೆ ಹೇಳಿದ್ರಲ್ಲ, ಮುಂದೆ ಇವು ಇದೇ ಪ್ರಕರಣ ಸಿ ಬಿ ಐಗೆ ಹೋಗ್ಬೋದು ಅನ್ನುವಂತಹ ಕಾರಣಕ್ಕಾಗಿ ಕ್ಯಾಬಿನೆಟ್ನಲ್ಲಿ ಸಿ ಬಿ I ಆ್ಯಕ್ಟನ್ನು ಹಾಂ ಹ್ಞೂ
ನನಗೆ ಅದು ಗೊತ್ತಾಗಿದೆ, ನಾನು ಅದನ್ನೇ ಹೇಳ್ತಾ ಇರೋದು. ಕ್ಯಾಬಿನೆಟ್ ಸಿ ಬಿ ಐ ನೇರವಾಗಿ ತೆಗೆದುಕೊಳ್ಳಲಿಕ್ಕೆ ಬರಲಾರ್ದಂತೆ ಡಿಸಿಷನ್ ತೆಗೆದುಕೊಂಡಿದ್ದಾರೆ.
ಹಾಂ ನಿ ಹೌದು ಹೌದು ಸರ್, ಹೌದು. ಹಾಂ
ನಾನು ಹೇಳೋದು, ಮೊದಲು ನೀವು ರಾಜೀನಾಮೆ ಕೊಡ್ರಿ.
ಹ್ಞೂ
ಲೋಕಾಯುಕ್ತ ಮಾಡ್ಬೇಕಂದ್ರೆ ನೀವು ರಾಜೀನಾಮೆ ಕೊಡ್ರಿ.
ಹ್ಞೂ
ಲೋಕಾಯುಕ್ತ ಎ ಡಿ ಜಿಯನ್ನು ಈಗ ಇತ್ತೀಚೆಗೆ ಸಿದ್ದರಾಮಯ್ಯನವರು ಪೋಸ್ಟ್ ಮಾಡಿದ್ದಾರೆ, ಅವರಿಗೆ ಗೊತ್ತಾಗೇ ಪೋಸ್ಟ್ ಮಾಡಿದ್ದಾರೆ ತಮಗೆ ಬೇಕಾದವ್ರನ್ನ ಅಂತ ನನಗಿರುವಂಥ ಮಾಹಿತಿ.
ಹ್ಞೂ ಹ್ಞೂ
ಆದ್ದರಿಂದ ಇದು ತಮ್ಮನ್ನು ತಾವು ರಕ್ಷಿಸ್ಕೊಳ್ಳಿಕ್ಕೆ, ಭ್ರಷ್ಟಾಚಾರದಿಂದ ರಕ್ಷಿಸ್ಕೊಳ್ಳಿಕ್ಕೆ ಮಾಡಿರುವಂಥ ಒಂದು ದೊಡ್ಡ ಪ್ಲ್ಯಾನ್ ಇದು.
ಇನ್ನೊಂದು.